ಬಿಣಚಿಕಲ್ಲನ್ನು ಪುಡಿ ಮಾಡಿ ಕೊಂಬಿನ ಗೊಬ್ಬರದ ಭೂಮಿಯೊಳಗಿಟ್ಟು ಅದರಲ್ಲಿ ಕೆಜಿಗೆ 10,000 ರೂಪಾಯಿಗೆ ಅಂತ ಜೀವಾಣು ಗೊಬ್ಬರವಾಗಿ ಮಾಡಿ ಸೂರ್ಯನ ಕಿರಣದಿಂದ ಆಗುತ್ತದು ನಮ್ಮ ದೇಶಕ್ಕೆ ಮಾರಕ್ ಬರ್ತಾ ಇದ್ದಾರೆ. ಜೊತೆಗೆ ಇದು ಚಂದ್ರನ ಆಕರ್ಷಣೆ ಸಗಣಿಯಿಂದ, ಇದು ಸೂರ್ಯನ ಆಕರ್ಷಣೆಯಿಂದ ಕೊಂಬಿನ ಮಹತ್ವ ಬಹಳಷ್ಟು ಇದೆ. ಅವೆಲ್ಲ ಪುಸ್ತಕದಾಗಿದೆ. ನಮ್ಮ ದೇಶದ ಗೋವಿನ ಮೂಳೆ 1 ಕೆಜಿ ಮೂಳೆ ಒಳಗೆ 7,000 ರೂಪಾಯಿಂದ ಫಾಸ್ಫರಸ್ ಇದೆ, ಕೃಷಿ ಭೂಮಿಗೆ ಕ್ಯಾಲ್ಸಿಯಂ ಇದೆ. ಒಂದು ಗೋವು ವಯಸ್ಸಾಯ್ತು ಅಂತೇಳಿ ಕಸಾಯಖಾನೆಗೆ ಮಾರೋದು ಬದಲು ನಮ್ಮ ಹೊಲಗದ್ದೆಗಳಲ್ಲಿ ಅದ್ರ ಶವ ಸಂಸ್ಕಾರ ಮಾಡಿದ್ರೆ 12 ತಿಂಗಳ ನಂತರ ಅದನ್ನು ತೆಗೆದು ಈ ತರ ಮೂಳೆಯನ್ನ ಪೀಸ್ ಪೀಸ್ ಮಾಡಿದ್ರೆ ಕೊಂಬು ಮತ್ತು ಮೂಳೆಯನ್ನ ಅದಕ್ಕೆ ಇಜ್ಜಲು ಮಾಡಿ, ನಾವು ಇಜ್ಜಲು ಮಾಡೋ ಮೆಥಡ್ ಇದೆ ಅಲ್ಲಿ. ಆ ಇಜ್ಜಲನ್ನ ಈ ತರ ಇಜ್ಜಲು ಮಾಡಿ 5 ಲೀಟರ್ ಕಬ್ಬಿನ ಹಾಲಲ್ಲಿ ಸಂಸ್ಕಾರವನ್ನು ಕೊಟ್ಟರೆ 10 ಲೀಟರ್ ನೀರು ಸೇರಿಸಿ 15 ಲೀಟರ್ ಆಗುತ್ತೆ. ಆ 15 ಲೀಟರ್ನ 200 ಲೀಟರ್ಗೆ 2 ml ಹಾಕಿ ನೀವು ಹೊಲಗದ್ದೆಗಳಿಗೆ ನೀವು ಹರಿಯೋ ನೀರಲ್ಲಿ ಬಿಟ್ಟು ಸ್ಪ್ರೇ ಮಾಡಿದ್ರೆ 70,000 ರೂಪಾಯಿಂದು ರೈತನ ಕೃಷಿ ಭೂಮಿಗೆ ಕ್ಯಾಲ್ಸಿಯಂ ಫಾಸ್ಫರಸ್ ಸಿಗುತ್ತೆ. ರೈತ ಒಂದು ವರ್ಷಕ್ಕೆ 70,000 ರೂಪಾಯಿಂದು ಗೊಬ್ಬರ ತರ್ತಾನ? ಇಲ್ಲ. ಹಾಗಾಗಿ ಅಷ್ಟು ವರ್ತ್ ನಮ್ಮ ದೇಶದ ತಳಿ ಗೋವಿನ ಮೂಳೆಗಳಲ್ಲಿದೆ ಅನ್ನೋ ತೋರಿಸ್ತೇವೆ. ಪ್ರತಿಯೊಂದು ಅಷ್ಟೇ ಭಾರತೀಯ ಗೋವಿನ ಕೊಂಬಿನ ಮೂಳೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಅಷ್ಟೇ, ಎಲ್ಲವೂ ಅಷ್ಟೇ. ವಿಶೇಷವಾಗಿ ನಮ್ಮ ಭಾರತ ದೇಶ ಗೋವಿನ ಕೊಂಬು ರೈಲ್ವೆ ಹಳಿ ಮೇಲೆ ಇಟ್ಟರೆ ರೈಲ್ ಹಳಿ ತಪ್ಪುತ್ತೆ, ನಮ್ಮ ಕೊಂಬಿಗೆ ಏನಾಗಲ್ಲ. ಈಗೆಲ್ಲ ರಿವಾಲ್ವರ್ ಇಟ್ಕೊಂಡು ಹೋಗ್ತಾರೆ, ಆದ್ರೆ ಹಿಂದೆ ಗೋವಿನ ಕೊಂಬನ್ನ ಈ ತರ ರಕ್ಷಣೆ ಆತ್ಮರಕ್ಷಣೆ ಇಟ್ಕೊಂಡು ಹೋಗ್ತಿದ್ರು. ಇವೆಲ್ಲ ಭಾರತೀಯ ಗೋವಿನ ಕೊಂಬಿನ ಮಹತ್ವ ತಿಳಿತು. ಈಗ ಶಿವಾಲಯಗಳಲ್ಲಿ ಕೊಂಬಿನ ಮಹತ್ವ ಬಹಳ ಇದೆ. ಯಾವ ಶಿವಾಲಯದಲ್ಲಿ ಶೃಂಗ ಕಹಳೆ ಮೊಳಗುತ್ತೋ, ಅಂದ್ರೆ ಕೊಂಬಿನ ಕಹಳೆ, ಯಾವ ಶಿವಾಲಯದಲ್ಲಿ ಶೃಂಗಾಭಿಷೇಕವಾಗುತ್ತೋ, ಇವೆಲ್ಲವೂ ಒಂದು ವಿಶೇಷತೆ ಇದೆ ನೋಡಿ. ಇದು ಅಷ್ಟೇ. ಇವತ್ತು ನಮ್ಮ ಅಮೃತಮಹಲ್ ತಳಿ ಓರಿಯಲ್ಲಿ ಇವತ್ತು ಹಿಂದೆ ರಾಜ ಮಹಾರಾಜರು ಕೊಂಬಿಗೆ ಕಟ್ತಿದ್ರು ಈ ತರ ದೀವಟಿಗೆಯನ್ನ. ಇದರಲ್ಲಿ ಎಣ್ಣೆ ಇದೆ. ಯಾವಾಗ ಬೇಕಾದ್ರೂ ನೀವು ಎಣ್ಣೆ ದೀಪ ಇಟ್ಕೊಂಡು ನೀವು ಮನೇಲಿ ತಗೊಂಡು ಪರೀಕ್ಷೆ ಮಾಡ್ರಿ. ಎಣ್ಣೆ ತಿಕ್ಕೊಂಡು ಹಚ್ಕೊಂಡು ನೀವು ಹಚ್ಕೊಂಡ್ರೆ ನೀವು ಎಷ್ಟು ಕಿಲೋಮೀಟರ್ ನಡೆದೋದ್ರೂ ನಿಮ್ ಜೊತೆಯಾಗಿ ಗೋವು ಬರುತ್ತೆ. ಗೋವಿನ ಕೊಂಬು ಬಂದ ಮೇಲೆ ಗೋವು ನಿಮ್ಮನ್ನು ಆತ್ಮರಕ್ಷಣೆ ಇರುತ್ತೆ. ನಮ್ಮ ಭಾರತೀಯ ಗೋವಿಗೆ 33 ಕೋಟಿ ದೇವತೆಗಳು, 33 ಕೋಟಿ ಔಷಧಿಗಳು, 33 ಕೋಟಿ ತೀರ್ಥಾಲಯಗಳಿರ್ತಕ್ಕಂಥ ಪರಶಿವ ದಂಪತಿಗಳು ನಮ್ಮ ಜೊತೆ ರಕ್ಷಣೆಗಾಗಿ ಬರ್ತವೆ. ಶತ್ರು ಬಂದ ಅಂದ್ರೆ ಹೀಗಿಡಿದ್ರೆ ಆತ್ಮರಕ್ಷಣೆಗಾಯ್ತು, ಹೀಗಿಡಿದ್ರೆ ದೀಪ ಆಯ್ತು. ಭಾರತೀಯ ಕೊಂಬಿನ ಮಹತ್ವ ಬಹಳ ಇದೆ. ಇವತ್ತು ನಮ್ಮ ರೈತರ ಮನೆ ಐಶ್ವರ್ಯ ಎಲ್ಲಿ ಹೋಗ್ತಾ ಇದ್ದಾರೆ? ಕಬ್ಬು ಬೆಳೀತಾರೆ, ಕಬ್ಬು ಬೆಳೆದು ಗಾಣಕ್ಕೆ ಕಬ್ಬು ಕೊಡ್ತಾರೆ, ಆ ಕಬ್ಬಿನ ಸಿಪ್ಪೆ ಸುಟ್ಟಾಕ್ತಾರೆ. ಅದೇ ಜರ್ಮನಿಯಲ್ಲಿ ಈ ಕಬ್ಬಿನ ಸಿಪ್ಪೆ ಮತ್ತು ಮೆಕ್ಕೆಜೋಳದಲ್ಲಿ ಒಂದು ಹಸುವಿನಲ್ಲಿ 65 ಲೀಟರ್ ಹಾಲು ಕರೀತಾರೆ. ನಾವು 5 ಲೀಟರ್ ಅಲ್ಲಿ ಇದೀವಿ. ಇನ್ನು ಗಂಜಲದಲ್ಲೇ ಇದೀವಿ. ಗಂಜಲಾಗಿ ಇವತ್ತು ಅಮೆರಿಕ ಪೇಟೆಂಟ್ ತಗೊಂಡಾಯ್ತು. ಇವತ್ತು ಗಂಜಲ ಬೇರೆ, ಗೋಮೂತ್ರ ಬೇರೆ. ಅವಳು ಹೇಳ್ತಾಳೆ, ಕೈಯಲ್ಲಿ ಹಿಡಿದ್ರೆ ಮೂತ್ರ ನಿಮ್ಮ ಕ್ಯಾನ್ಸರ್ನಂತ ಕಾಯಿಲೆ ಗುಣ ಮಾಡ್ತೀನಿ, ಕೆಳಗ್ ಬಿದ್ರು ಗಲೀಜಾದ್ರೆ ಗಂಜಲ ನಿನ್ನ ಹೊಲಗದ್ದೆಗಳನ್ನ ಅಭಿವೃದ್ಧಿ ಕೊಡ್ತೀನಿ ಅಂತಾಳೆ. ಹಾಗಾಗಿ ಆ ಗೋವಿನ ಬಗ್ಗೆ ಚಿಂತನೆ ಮಾಡ್ಲಿ, ದೇಶೀಯ ತಳಿಗಳ ಬಗ್ಗೆ ಚಿಂತನೆ ಮಾಡ್ಲಿ ಅನ್ನೋದು ಒಂದು ಗೋ ಮ್ಯೂಸಿಯಂ. ಹಾ, ಬುಕ್ ಇದೆ, ಬುಕ್ ಇದೆ. ಆಗ್ಲಿ ಆಗ್ಲಿ, ಬನ್ನಿ. ಖಂಡಿತ ಖಂಡಿತ ಬನ್ನಿ ಬನ್ನಿ. ನಾನು 9 ಗಂಟೆವರೆಗೆ ಇಲ್ಲಿ ಸರ್ವಿಸ್ ಕೊಡ್ತೀನಿ, ಬನ್ನಿ. ಏನಂತ?
ಅಲ್ಲ, ಅಲ್ಲಿ ಒಂದ್ ಸ್ವಲ್ಪ ಏನೋ ಒಂದು.